ಇದು ತಾಯಿ ಮಗುವಿನ ಕರುಳಬಳ್ಳಿಯ ಕರುಣಾಜನಕ ಸ್ಟೋರಿ. ಈ ದೃಶ್ಯ ನೋಡಿದ್ರೆ ಎಂತವರ ಕರುಳು ಕೂಡ ಹಿಂಡಿ ಬರುತ್ತೆ. ಅಪಘಾತದಲ್ಲಿ ಕರು ಸಾವನ್ನಪ್ಪಿದ್ದು, ಕರುವಿನ ಮುಂದೆ ತಾಯಿ ಆಕಳು ಕಣ್ಣೀರಿಡುತ್ತಿದೆ. ತಾಯಿ ಆಕಳಿನ ಮೂಕರೋದನೆ ಕಂಡು ಜನರು ಮಮ್ಮಲ ಮರುಗಿದ್ದಾರೆ. ಈ ಘಟನೆ ರಾಯಬಾಗ ಪಟ್ಟಣದಲ್ಲಿ ಬಸ್ ನಿಲ್ದಾಣದಲ್ಲಿ ನಡೆದಿದೆ.
ಒಂದ ಮಾತು ಹೇಳ್ದೆ, ನೀ ಎನಿ ಟೈಮ್
ಹೇಳ್ರಿ ಹೇಳ್ರಿ ತಳಗ್ ಹೇಳ್ರಿ.
ಆಫೀಸದಾಗ ನೀವು ಯಾವಾಗ ಬೇಕಾದ ಫೋನ್ ಹಚ್ಚ್ರಿ, ನಾ ಒಂದ್ ರೂಪಾಯಿ ತಗೊಂಡ್
ಹೆಂಗ್ ಮಾಡ್ರಿ ಕಡ.
ಏ, ನೀ ಹೇಳಮ್ಮ.
ಯಾವಾಗ ಬೇಕಾದ್ರೆ ಆಫೀಸದಾಗ ಬಂದ್ ಮಾಡಿ.
ಕರೆ ಕೇಳ್ರಿ, ಏ, ಮೋತಿ ಆ ಕಡೆ ಮಾಡ್ರಿ, ಹೊಳಿ ಕಡೆ.
ಬ- ಬ- ಬಸವನಗತೆ ಕುನ್ಸರದ್ನ.
ಹಂಗ್ ಯಾಕ್ ಕುಂದ್ರಂಗಿಲ್ಲ? ಏ ಅಣ್ಣ, ಹೊಳ್ಸು ಈ ಕಡೆ. ಹಾ. ಏ ಅಣ್ಣ, ಏ, ಆ ಕಡೆ ಮೋತಿ ಮಾಡು, ಹೊಳಿ ಕಡೆ ಮಾಡು,
ಹಿಂಗ. ಹಾ, ಎಸ್ ಎಸ್ ಎಸ್.
ಏ, ಹೊಳ್ಸ್ಬೇಕು, ನಿನ್ ಕಾಲ್ ಕಡೆ ಹೊಳ್ಸು.
ಈ ಕಡೆ ಈ ಕಡೆ ಮನ್ಸ್ಕೊ. ಹಾ.
ಏ, ಬಾ ಮಾಡ್ರಿ. ಏ, ಬಾರೋ ನೀನು.
ಮಾಡೋ, ಮಾಡೋ, ಮಾಡ.
ಹಂಗೇನಿಲ್ಲ, ನಾವು ಕಾಯಂ ಮಾಡ್ತೇವ್ ಬರ್ರಿ. ಇತ್ತು.
ಆ ಕುರಾರ್ ಕೊಡ್ಲನ.
ಅರ್ಬಿ ತಂದಿನೋ ಸಿದ್ದು?
ಅರಿವಿಲ್ಲ ಗಟ್ಟಿ ಭಾಳ.
ಮಲ್ಯ.
ಜರ ಅಂಜಿಕೆ ಹಾಕೋದು ಹಂಗ.
ಮಾನವೀಯತೆ ದೃಷ್ಟಿಯಿಂದ ನಿಂತು ಒಂದ್ ಸ್ವಲ್ಪ ಏನ್ರಿ ವ್ಯವಸ್ಥೆ.
ಅದಕ್ಕೆ
ಏಟೆಲ್ಲ ಮಾತಾಡಿರಿ ಅಂಜಿರ್ತಾನ ಪೂರ್ತಿಗ.
ನೀವು ಹೊಂಟಿದ್ರಿ ಯಾರಿಗಾರ ಹೇಳಿ ಹಿಂಗಾಗಿ.
ಇದಕ್ಕೆ ಇದು ಇದಕ್ಕೆ ಬರೋಬರಿ ನಾವು ಇದಕ್ಕೆ ಅನ್ನ ಇಲ್ಲ. ಆ ಇದನ್ನ ನಾವು ಮಾಡ್ಲಿಲ್ಲ ಅಂದ್ರೆ ಯಾರು ಎಚ್ಚತ್ಕೊಳ್ಳಂಗಿಲ್ಲ ಇಲ್ಲಿ. ಎಲ್ಲ ಸ್ವಚ್ಛ ಮುಗ್ಸಿ.